ಸೊ ಫಸ್ಟ್ ಬಸ್ಸಲ್ಲಿ ಕೂತ್ಕೊಂಡಿದ್ದಾಯಿತು. ಸೊ ಇವಾಗ ಇನ್ನೊಂದು ಬಸ್, ಸೆಕೆಂಡ್ ಬಸ್ ಇದು. ಊರಿಂದ ತಂದಿರುವಂಥ ಚಿಕನ್ ಫ್ರೈ, ಹಾಗೆ ಇದು ಬೋಟಿ ಕಾಳುಗೊಜ್ಜು. ಇದು ನನ್ನ ಫೇವರೇಟ್ ಸೆಟಿ ಐಟನ.
ಎಲ್ರಿಗೂ ನಮಸ್ಕಾರ, welcome back to Suhasini lifestyle. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತೊಂದು ಲಾಂಗ್ ಡೇ ಅಂತ ಹೇಳ್ಬೋದು. ಯಾಕೆಂದರೆ ನಮ್ಮ ದೊಡ್ಡಮ್ಮರ ಊರಲ್ಲಿ, ಅಂದರೆ ನಮ್ಮ ಅಮ್ಮರ ಅಕ್ಕರೂರಲ್ಲಿ ಮುನೇಶ್ವರನ್ ಮಾಡ್ತಿದ್ರು. ನಮ್ಮ ಕಡೆ ಬೇಸಿಗೆ ಬಂತು ಅಂದರೆ, ಫೆಬ್ರವರಿ ತಿಂಗಳು ಕಳೀತು ಅಂದರೆ ಊರಬ್ಬ, ಮುನೇಶ್ವರ ಈ ಥರ ಮಾಡ್ತಾ ಇರ್ತಾರೆ. ಮುನೇಶ್ವರ ಅಂದರೆ ಊರ ಜಮೀನಲ್ಲಿ ಹುತ್ತ ಇರೋ ಕಡೆ ಮರಿ ಕೂದಿ ಅಥವಾ ಸ್ವೀಟ್ ಮಾಡೋರು ಬೆಲ್ಲದನ್ನ ಮಾಡಿ ಅಥವಾ ಕೋಳಿ ಕೂದು ಹಬ್ಬ ಮಾಡ್ತಾರೆ. ಸೊ ಇವತ್ತು ನಮ್ಮ ದೊಡ್ಡಮ್ಮರ ಊರಲ್ಲಿ ಅದನ್ನು ಮಾಡ್ತಿದ್ರು. ಅವ್ರ ಹಸ್ಬೆಂಡ್ ಬರ್ತಿರ್ಲಿಲ್ಲ, ಯಾಕಂದರೆ ವೀಕ್ ಡೇಸ್ ಆಗಿದ್ದರಿಂದ ಅವ್ರ ಕೆಲಸ ಇತ್ತು. ಹಾಗೆ ಸಾಮಾನ್ಯಗೂ ಕೂಡ ಸ್ಕೂಲ್ ಇತ್ತು, ಎಕ್ಸಾಮ್ ಟೈಮ್, ರಿವಿಷನ್ ಅಂತ ರಜೆ ಹಾಕ್ಸೋಕ್ಕಾಗಲ್ಲ. ಹಾಗಾಗಿ ಅವರಿಬ್ಬರು ಹೊರಟ ಮೇಲೆ ನಾನೊಬ್ಬಳೇ ಇವತ್ತು ಊರಿಗೆ ಹೋಗ್ತಾಯಿದ್ದೀನಿ ಬಸ್ಸಲ್ಲಿ. ಸೊ ಹಾಗೆ ನಾನು ಕ್ವಿಕ್ಕಾಗಿ ರೆಡಿ ಆಗೋದು, ಒಂದು ಮಾಯ್ಶ್ಚರೈಸರ್ ಅಪ್ಲೈ ಮಾಡ್ತೀನಿ ಸೆಟಾಫಿಲ್ದು, ಇಲ್ಲಾಂದರೆ ನಾನು ಹಿಮಾಲಯ ಬೇಬಿ ಕ್ರೀಮ್ನ ಅಪ್ಲೈ ಮಾಡ್ತೀನಿ. ಹಾಗೆ ಒಂದು ಕಾಜಲ್ ಮತ್ತು ಸ್ವಲ್ಪ ಲಿಪ್ಸ್ಟಿಕ್ ಹಾಕ್ಕೊತೀನಿ. ಸೊ ಇದಿಷ್ಟು ನಾನು ರೆಡಿ ಆಗ್ಬೇಕಾದ್ರೆ ಯೂಸ್ ಮಾಡೋಂಥದ್ದು.
Yes family, welcome back. So ಬೆಳಿಗ್ಗೆ ಟೈಮ್ ಆಲ್ರೆಡಿ 10:30. ಬಸ್ ಹೋಗ್ತಾ ಇದೆಯಾ? ನಮ್ಮನೆ ಕಿಟಕಿಯಿಂದ ನಮ್ಮ ಬಸ್ ಸ್ಟಾಪಿಗೆ ಹೋಗೋ ಬಸ್ಗಳೆಲ್ಲ ಕಾಣಿಸುತ್ತೆ. ಇಲ್ಲೇ ಬಸ್ ಸ್ಟಾಪ್ ಇರೋದು. ಹಾಗಾಗಿ ಕಿಟಕಿ ನೋಡಿಕೊಂಡು ಕೆಲಸ ಮಾಡ್ತಾಯಿದ್ದೀನಿ. ಬಸ್ ಯಾವ್ದಾರು ಹಿಂಗೆ ಬಸ್ ಸ್ಟಾಪ್ಗೆ ಹೋಗಿದೆ ಅಂದ ತಕ್ಷಣ ಹೋಗ್ಬಿಡೋಣ ಅಂತ. ಯಾಕೆಂದರೆ ಇಲ್ಲಿ ಟೈಮಿಂಗ್ಸು ನಮ್ಮ ಏರಿಯಾಯಿಂದ ಬಸ್ಗೆ ಟೈಮಿಂಗ್ಸ್ ಆಮೇಲೆ ಅರ್ಧ ಗಂಟೆ ಮುಕ್ಕಾಲು ಗಂಟೆಗೆ ಒಂದೊಂದು ಬಸ್ ಬರುತ್ತೆ. ಒಂದು ಬಸ್ ಮಿಸ್ ಆಗೋರು ಇನ್ನು ಅರ್ಧ ಗಂಟೆಗೆ ವೆಯ್ಟ್ ಮಾಡಬೇಕು. ಹಾಗಾಗಿ ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಇರೋ like, comment, share and subscribe. And ಆಗಲೇ ಹೇಳ್ದಾಗೆ ಇವತ್ತು ನಾನು ನಮ್ಮ ದೊಡ್ಡಮ್ಮರ ಮನೆಗೆ ಹೋಗ್ತಾಯಿದ್ದೀನಿ, ದೊಡ್ಡಮ್ಮರ ಊರಿಗೆ ಹೋಗ್ತಾಯಿದ್ದೀನಿ. ಅಲ್ಲಿ ಫಂಕ್ಷನ್ ಅಲ್ಲ, ಪೂಜೆ, ಮುನೇಶ್ವರ ಅಂತ ಮಾಡ್ತೀವಿ ನಾವು. ಹೊಲ್ದ ಹತ್ರ ಮರಿಯೆಲ್ಲ ಕೂದು ಮಾಡ್ತೀವಿ, ನಮ್ಮೂರ ಕಡೆ ಆ ಥರ ಮಾಡ್ತಾರೆ. ಸೊ ಇವತ್ತು ನಮ್ಮ ದೊಡ್ಡಮ್ಮರ ಊರಲ್ಲಿ ಅದು ಕಾರ್ಯ ಅಂಡ ಪೂಜೆ. ಅದಕ್ಕೆ ಈಗ ಎಲ್ಲರೂ ಹೋಗೋಕ್ಕಾಗಲ್ಲ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಸಮಯ ಸ್ಕೂಲ್ ಇದೆ, ಹಸ್ಬೆಂಡ್ ಕೆಲ್ಸಕ್ಕೆ ಹೋಗಿದ್ದಾರೆ. ಸೊ ಅಮ್ಮ ಅಪ್ಪನ ಕರ್ಕೊಂಡು ಹೋಗ್ಬೇಕು ಅಂದರೆ ಹಸ್ಬೆಂಡ್ ಬರಲೇಬೇಕು, ಯಾಕೆಂದರೆ ಬಸ್ಸಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ ನಮ್ಮ ಅಪ್ಪನ. ಹಾಗಾಗಿ ನಾನು ಒಬ್ಬಳೇ ಹೋಗಿದ್ದು ಬರೋಣ ಅಂತೇಳ್ಬಿಟ್ಟು, ನಾನು ಫ್ರೀ ಆಗಿದ್ನಲ್ಲ ಮನೇಲಿ, ಸೊ ನಾನು ಒಬ್ಬಳೇ ಹೋಗಿದ್ದು ಬರೋಣ ಅಂತೇಳಿ ಸಿಂಪಲಾಗಿ ಒಂದು ಟಾಪ್ ಹಾಕೊಂಡು ರೆಡಿ ಆಗಿದ್ದೀನಿ. ಬಸ್ಸಲ್ಲಿ ಹೋಗೋದು. ಹಾಗಾಗಿ ತುಂಬ ಬಸ್ಗಳು ಚೇಂಜ್ ಮಾಡಬೇಕು. ಎಷ್ಟು ಬಸ್ ಚೇಂಜ್ ಮಾಡಬೇಕು ಅಂತ ಇವತ್ತು ವ್ಲಾಗಲ್ಲಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ನೀವೇ ನೋಡಿ ನಾನು ಎಷ್ಟು ಬಸ್ಗಳನ್ನ ಚೇಂಜ್ ಮಾಡಿ ಊರಿಗೆ ಹೋಗ್ಬೇಕಾಗುತ್ತೆ ಅಂತ. ಸೊ ಬನ್ನಿ ಆಗಿರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇವತ್ತು ಒಂದು ಫುಲ್ ಡೇ ವ್ಲಾಗ್ ಇರುತ್ತೆ. ಊರಿಗೆ ಹೋಗಿ ಬರೋದು, ಇವತ್ತೇ ಹೋಗಿ ಊಟ ಮಾಡಿ ಬಂದ್ಬಿಡ್ತೀನಿ ಪಟ್ ಅಂತಷ್ಟೇ. ಸೊ ಬನ್ನಿ ಆಗಿರೋ ವ್ಲಾಗ್ನ ಶುರು ಮಾಡೋಣ. ಟೈಮ್ ವೇಸ್ಟ್ ಮಾಡಬೇಡ, ಆಲ್ರೆಡಿ 10:30. ನೋಡೋಣ ಎಷ್ಟೊತ್ತಿಗೆ ಊರಿಗೆ ರೀಚ್ ಆಗ್ತೀನಿ ಅಂತ. ಸೊ ಬನ್ನಿ ವ್ಲಾಗ್ನ ಶುರು ಮಾಡೋಣ. ಸೊ ಫಸ್ಟ್ ಬಸ್ಸಲ್ಲಿ ಕೂತ್ಕೊಂಡಿದ್ದಾಯಿತು. ಇದು ನಮ್ಮ ಏರಿಯಾ, ನಮ್ಮನೆ ಹತ್ರನೇ ಬಸ್ ಸ್ಟಾಪ್ ಇದೆ, ಒಂದು ಗ್ರೌಂಡ್ ಥರ, ಫೀಲ್ಡ್ ಥರ. ಸೊ ಅಲ್ಲಿಂದ ಇವಾಗ ಇಲ್ಲಿಂದ ಈಗ ಇನ್ನೊಂದು ಅಲ್ಲಿ ಸ್ವಲ್ಪ ಮೇನ್ ರೋಡ್ಗೆ ಹೋಗಬೇಕು.
ಗಾಡಿ ಏನಾದ್ರು ಇದ್ದರೆ ಮೇನ್ ರೋಡಲ್ಲಿ ಹೋಗ್ಬಿಟ್ಟು ಅಲ್ಲಿಂದ ಬಸ್ ಹತ್ಕೋಬೋದು. ಬಟ್ ನಾನು ಗಾಡಿಯಲ್ಲೆಲ್ಲೂ ನಿಲ್ಸೋಕ್ಕಾಗೋದಿಲ್ಲ, ಅದಕ್ಕೆ ಇಲ್ಲಿಂದನೇ ಬಸ್ಸಲ್ಲಿ ಹೋಗ್ತಾ ಇದ್ದೀನಿ. ಈಗ ಇಲ್ಲಿಂದ ಹೋಗಿ ಮೇನ್ ರೋಡ್ಗೆ ಹೋಗಿ ಮತ್ತು ಮೇನ್ ರೋಡಿಂದ ಕೆಂಗೇರಿಗೆ ಇನ್ನೊಂದು ಬಸ್ ಹತ್ಕೋಬೇಕು. ಸೊ ಇದು first bus, next second bus. ಬನ್ನಿ ಹಾಗೆ ಶೇರ್ ಮಾಡ್ತಾ ಹೋಗ್ತೀನಿ. ಸೊ ಇವಾಗ ಇನ್ನೊಂದು ಬಸ್, ಸೆಕೆಂಡ್ ಬಸ್ ಇದು ಕೆಂಗೇರಿಗೆ. ಕೆಂಗೇರಿಯಿಂದ ಮತ್ತೆ ಮಂಡ್ಯ ಅಥವಾ ಮೈಸೂರು ಬಸ್ಸು. ಸೊ ಲೀವ್ ಕೆಂಗೇರಿ ರೀಚ್ ಆಗಿದ್ದಾಯಿತು. ಕೆಂಗೇರಿಯಿಂದ ಈಗ ಒಂದು KSRTC ಬಸ್ಸಲ್ಲಿ ಮದ್ದೂರ್ಗೆ ಹೋಗ್ತಾ ಇದ್ದೀನಿ. ಫುಲ್ ಏನೋ ಟ್ರಾಫಿಕ್ ಅಂದರೆ ಟ್ರಾಫಿಕ್, ಏನಂತ ಗೊತ್ತಿಲ್ಲ ಇವತ್ತು ಏನು ವಿಶೇಷ ಅಂತಲೂ ಗೊತ್ತಿಲ್ಲ. ನೋಡೋಣ ಎಷ್ಟೊತ್ತಿಗೆ ಮದ್ದೂರು ರೀಚ್ ಆಗ್ತೀನಿ ಅಂತ. ಟೈಮ್ 11:30. 11:30ಗೆ ಕೆಂಗೇರಿಲಿ ಹತ್ತಿದ್ದೀನಿ. ನೋಡೋಣ ಮದ್ದೂರ್ಗೆ ಎಷ್ಟೊತ್ತಿಗೆ ಹೋಗ್ತೀನಿ ಅಂತ. ಅಲ್ಲಿ ಹೋದ್ಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿ.
ಇನ್ನು ಒಬ್ಬಳೇ ಹೋಗ್ತಿದ್ರಿಂದ ಬಸ್ಸಲ್ಲಿ ಹೋಗಬೇಕು. ತುಂಬ ದೂರ ದೂರ ಅನ್ನೋದಕ್ಕಿಂತ ಬಸ್ಗಳ ವ್ಯವಸ್ಥೆ ಕಡಿಮೆ ಇರುತ್ತೆ. ಹಾಗೆ ತುಂಬ ಬಸ್ಗಳನ್ನ ಚೇಂಜ್ ಮಾಡಬೇಕು. ಏಕೆಂದರೆ ನಾವಿರೋದೇ ಒಂದು ಕಡೆ, ನಮ್ಮ ದೊಡ್ಡಮ್ಮವ್ರ ಊರಿರೋದೇ ಒಂದು ಕಡೆ. ನಮ್ಮ ದೊಡ್ಡಮ್ಮವ್ರು ಇರೋದು ಹುಲಿಯೂರು ದುರ್ಗ, ಕುಣಿಗಲ್ ತಾಲೂಕು ಹುಲಿಯೂರು ದುರ್ಗದ ಹತ್ರ ಒಂದು ಹಳ್ಳಿ. ಸೊ ಯಾರೆಲ್ಲ ಈ ಸರೌಂಡಿಂಗಲ್ಲಿ ವ್ಲಾಗ್ನ ನೋಡ್ತೀರಾ ಕಮೆಂಟಲ್ಲಿ ತಿಳಿಸಿ, ಹುಲಿಯೂರು ದುರ್ಗ ಗೊತ್ತಿದೆಯಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಮದ್ದೂರ್ಗೆ ಹೋಗಿ ಫಸ್ಟಿಗೆ ನಮ್ಮ ಏರಿಯಾಯಿಂದ ಮೇನ್ ರೋಡ್ ಹತ್ರ ಹೋಗಿ, ಮೇನ್ ರೋಡಿಂದ ಕೆಂಗೇರಿಗೆ ಹೋಗಿ, ಕೆಂಗೇರಿಯಿಂದ ಮದ್ದೂರು ಬಸ್ ಹತ್ಕೊಂಡು, ಮದ್ದೂರಿಂದ ತುಮಕೂರು ಬಸ್ ಹತ್ಕೊಂಡು ಹುಲಿಯೂರು ದುರ್ಗದಲ್ಲಿ ಇಳಿದು, ಹುಲಿಯೂರು ದುರ್ಗದಿಂದ ಆಟೋದಲ್ಲಿ ನಮ್ಮ ದೊಡ್ಡಮ್ಮವ್ರ ಊರಿಗೆ ಹೋದೆ. ಸೊ ಕೇಳೋದಕ್ಕೆ ಎಷ್ಟು ಲಾಂಗ್ ಅನಿಸ್ತಿದೆ ಅಲ್ವಾ, ಟ್ರಾವೆಲ್ ಮಾಡಬೇಕು ಅಷ್ಟು ಸುಸ್ತಾಗ್ಬಿಡುತ್ತೆ, ತುಂಬ ದೂರ. ಅಂದರೆ ಜೊತೇಲಿದ್ದು ಕಾರಲ್ಲೋ ಏನಾರು ಹೋಗ್ಬಿಟ್ರೆ ಒಂಥರ, ಬಟ್ ಬಸ್ಸಲ್ಲಿ ಬಸ್ ಚೇಂಜ್ ಮಾಡೋದು, ಬಸ್ಗೆ ಕಾಯೋದು ಅದೆಲ್ಲ ತುಂಬ ಕಷ್ಟದ ಕೆಲಸ. ಹಾಗೆ ನಾನು ಮದ್ದೂರು ಬಸ್ ಸ್ಟಾಪ್ಗೆ ಯಾವಾಗಲೇ ಹೋದರೂ ನಾನು ಅಲ್ಲಿ ಕಾಲೇಜ್ ಓದಿದ್ದೆ PU. ಹಾಗಾಗಿ ನನಗೆ ಅದೆಲ್ಲ ಒಂಥರ ಮೆಮೊರಿ ಥರ, ನಾವಿಲ್ಲೇ ಕೂತ್ಕೊಳ್ತಾ ಇದ್ವಿ, ಇಲ್ಲಿ ಬಸ್ಸು ವೇಟ್ ಮಾಡ್ತಿದ್ವಿ ಅಂತ ಆ ಥರ ಎಲ್ಲ. ಸೊ ಒಟ್ಟು ಚೆನ್ನಾಗಿತ್ತು. ಇನ್ನು ಊರಾಗ ಹೋಗೋಷ್ಟರಲ್ಲಿ ಆಲ್ರೆಡಿ ಅವ್ರು ಅಡುಗೆ ಮಾಡಿದರು, ಅಡುಗೆ ಎಲ್ಲ ರೆಡಿ ಆಗಿತ್ತು, ಆಲ್ರೆಡಿ ಮುದ್ದೆ ಕಟ್ತಾಯಿದ್ರು. ನಾನು ಹೋಗೋಷ್ಟರಲ್ಲಿ 2 ಗಂಟೆ 2:30 ಅಷ್ಟಾಗೋಯಿತು. ಸೊ ಹೋಗಿದ ತಕ್ಷಣ ಊಟ ಮಾಡಿಕೊಂಡು ಮತ್ತೆ ರಿಟರ್ನ್ ವಾಪಸ್ ಬಂದುಬಿಟ್ಟೆ ನಾನು. ಮತ್ತು ಅಲ್ಲಿ ನಾನು ವ್ಲಾಗೆಲ್ಲ ಏನೂ ಮಾಡೋಕ್ಕೋಗಿಲ್ಲ, ಯಾಕೆ ಅಂದರೆ ನನ್ನ ವ್ಯೂವರ್ಸ್ ರೆಗ್ಯುಲರಾಗಿ ವ್ಲಾಗ್ ನೋಡೋರು ಗೊತ್ತಿರುತ್ತೆ, ನಾವು ಮಾತ್ರ ಇದ್ದಾಗ ವ್ಲಾಗ್ ಮಾಡೋದು, ಅದು ಬಿಟ್ಟು ಬೇರೆ ಯಾರೇ ಫ್ಯಾಮಿಲಿ ಮೆಂಬರ್ಸ್ ಅಥವಾ ಎಲ್ಲೇ ಹೊರಗಡೆ ಹೋದ್ರು ನಾನು ವ್ಲಾಗ್ ಮಾಡಲ್ಲ. ಒಂದು ನನಗೆ ಮುಜುಗರ ಆಗ್ತಾ ಇರುತ್ತೆ, ಮತ್ತು ಇನ್ನೊಂದು ಅವ್ರಿಗೂ ಮುಜುಗರ ಆಗುತ್ತೇನೋ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರೂ ನನಗೆ ಬಾಯ್ಬಿಟ್ಟು ಹೇಳಿಲ್ಲ, ಅಂದರೆ ನೀನು ವೀಡಿಯೋ ಎಲ್ಲ ಮಾಡಬೇಡ ಅಂತ ಯಾರೂ ಹೇಳಿಲ್ಲ, ಬಟ್ ನನಗೆ ಮುಜುಗರ ಆಗುತ್ತೆ, ಹಾಗೆ ಅವ್ರಿಗೂ ಮುಜುಗರ ಆಗುತ್ತೇನೋ ಅಂತ ನಾನೇ ತಿಳ್ಕೊಂಡು ನಾನು ವ್ಲಾಗೆಲ್ಲ ಏನೂ ಮಾಡೋಕ್ಕೆ ಹೋಗಲ್ಲ. ಅವ್ರ ಪ್ರೈವೇಸಿ ಅಥವಾ ಅವ್ರ ಒಂಥರ ಯಾರಾದರೂ ಬಾಯ್ಬಿಟ್ಟು ಹೇಳ್ಬಿಟ್ರೆ ನನಗೆ ಇನ್ನೂ ಬೇಜಾರಾಗ್ಬಿಡುತ್ತೆ. ವೀಡಿಯೋ ಎಲ್ಲ ಮಾಡಬೇಡ ಅಂತ ಯಾರೂ ಇಲ್ಲಿವರೆಗೂ ಹೇಳಿಲ್ಲ, ಬಟ್ if ಆ ಥರ ಏನಾದ್ರು ಹೇಳ್ಬಿಟ್ರೆ ನನ್ಗೆ ಅದನ್ನು ಮತ್ತೆ ಅವ್ರನ್ನ ನಾನು ಫೇಸ್ ಮಾಡಲ್ಲ, ಅಥವಾ ಮತ್ತೆ ನಾನು ಅವ್ರನ್ನ ಅಂದರೆ ನನಗೆ ಅದು ತುಂಬ ಹರ್ಟ್ ಆಗುತ್ತೆ ಅದು. ಹಾಗಾಗಿ ಸೊ ಹರ್ಟ್ ಮಾಡ್ಕೊಳ್ಳೋದಕ್ಕಿಂತ, ಬೇರೆಯವ್ರು ಹೇಳಿ ಹರ್ಟ್ ಮಾಡ್ಕೊಳ್ಳೋದಕ್ಕಿಂತ ನಾನು ವ್ಲಾಗ್ನೇ ಮಾಡದೇ ಇದ್ದರೆ ಅದರಿಂದ ಯಾರಿಗೂ ತೊಂದರೆ ಇಲ್ಲ ಅಲ್ವಾ ಅಂದ್ಬಿಟ್ಟು ನಾನು ಹೊರಗಡೆ ಎಲ್ಲೂ ಹೋದಾಗ್ಲೂ ನನಗೆ ಕಂಫರ್ಟ್ ಇಲ್ಲ ಅಂದರೆ ನಾನು ವ್ಲಾಗ್ ಮಾಡೋಕ್ಕೆ ಹೋಗಲ್ಲ ಫ್ಯಾಮಿಲಿ. ಇದೊಂದು ಕ್ಲಾರಿಫಿಕೇಷನ್ ಅಷ್ಟೇ. ಸೊ ಅಲ್ಲಿಗೆ ಹೋಗಿ ಚೆನ್ನಾಗಿತ್ತು ಊಟ, ಮಟನ್ ಊಟ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡಿರೋ ಮಟನ್ ಸಾರು, ಚಿಕನ್ ಫ್ರೈ ಮತ್ತು ಬೋಟಿ ಕಾಳು ಗೊಜ್ಜು, ಮುದ್ದೆ, ಅನ್ನ ಇದೆಲ್ಲ ಇತ್ತು. ಊಟ ಮಾಡಿಕೊಂಡು ಹಾಗೆ ನಮ್ಮ ದೊಡ್ಡಮ್ಮ ನಮಗೂ ಕೂಡ ಕೊಟ್ಟು ಕಳ್ಸಿದ್ರು. ಯಾಕೆಂದರೆ ನಾನು ಒಬ್ಬಳೇ ಹೋಗಿದ್ದು, ನಮ್ಮ ಅಪ್ಪ ಅಮ್ಮ ಕೂಡ ಬಂದಿರಲಿಲ್ಲ. ಅವ್ರನ್ನ ಬಸ್ಸಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಹಾಗಾಗಿ ನಾವು ಅಪ್ಪ ಅಮ್ಮಂಗೆ ಮತ್ತು ನಮ್ಮ ಮನೇಲಿ ನನ್ನ ಹಸ್ಬೆಂಡ್ ಮತ್ತು ಸಮನ್ಯು ಕೂಡ ಬಂದಿರಲಿಲ್ವಲ್ಲ, ಸೊ ಇವ್ರಿಗೆ ಎಲ್ರಿಗೂ ಊಟ ಕೊಟ್ಟು ಕಳಿಸ್ಬಿಟ್ಟಿದ್ರು. ಇದೊಂಥರ ಎಕ್ಸ್ಟ್ರಾ ಲವ್. ಈಗ ನಾವು ಹೋಗಲ್ಲಿ ಊಟ ಮಾಡ್ತೀವಿ, ನಮ್ಮ ಮನೆಗೂ ಕೊಟ್ಟು ಕಳಿಸ್ತಾರಲ್ಲ, ಅದೊಂಥರ ಎಕ್ಸ್ಟ್ರಾ ಲವ್ ಇದ್ದಂಗೆ. ಅಂದರೆ ಬಂದಿಲ್ಲ ಅಂದ್ಬಿಟ್ಟು ಕೊಟ್ಟು ಕಳಿಸ್ತಾರಲ್ವ, ಸೊ ಅದೊಂಥರ ಎಕ್ಸ್ಟ್ರಾ ಪ್ರೀತಿ. ಅದು ನನಗೆ ಸಖತ್ ಖುಷಿ ಆಗುತ್ತೆ. ಹಾಗೆ ನಮ್ಮ ದೊಡ್ಡಮ್ಮವ್ರ ಊರಿಗೆ ನಾನು ಎನಿ ಟೈಮ್ ಏನೇ ಫಂಕ್ಷನ್ಗಾರು ಹೋಗೋದಕ್ಕೆ ರೆಡಿಯಾಗಿರ್ತೀನಿ.
ಸೊ ಫ್ಯಾಮಿಲಿ ಮನೆಗೆ ಬಂದಿದ್ದಾಯಿತು. ನಾನು ಇವಾಗ ಕಾಫಿ ಕುಡಿತಾ ಇದ್ದೀನಿ. ಯಪ್ಪ, ನಮ್ಮ ಮನೆಗೆ ಬಂದು ನಮ್ಮ ಒರ್ಜಿನಲ್ ಗೆಟಪ್ ಬಂದು ಒಂದು ಗ್ಲಾಸ್ ಕಾಫಿ ಕುಡಿಯೋದಿದೆಯಲ್ಲ, ಇದಕ್ಕಿಂತ ತೃಪ್ತಿ ಕೆಲಸ ಬೇರೆ ಯಾವುದೂ ಇಲ್ಲ. ಉಶ್, ಓಡಾಡಿ ಓಡಾಡಿ ಇವತ್ತು ಎಷ್ಟು ಬಸ್ ಗೊತ್ತಾ? 4, 5, 6, 7 ಬಸ್ಸು, ಒಂದೆರಡು ಆಟೋ. ಅಯ್ಯೋ, ಇರೋ ಬರೋ ಸಾರಿಗೆ ಸಂಪರ್ಕಗಳನ್ನೆಲ್ಲ ಬಳಸ್ಕೊಂಡು ಇವತ್ತು ಬೆಂಗಳೂರು ಸುತ್ತಾಡಿಕೊಂಡು ಮದ್ದೂರು ಅಲ್ಲ, ಚನ್ನಪಟ್ಟಣ, ರಾಮನಗರ, ಮಂಡ್ಯ, ಕುಣಿಗಲ್ ಇಷ್ಟು ಊರು ಸುತ್ತಾಡ್ಕೊಂಡು ಬಂದಿದ್ದೀನಿ.
ಮಂಡ್ಯ ಹೋಗಿದ್ಯಮ್ಮ?
ಮಂಡ್ಯ ಡಿಸ್ಟಿಕ್ ತಾನೇ ಮದ್ದೂರು, ಕುಣಿಗಲ್ಲು, ಇಷ್ಟು ಊರು ಸುತ್ತಾಡ್ಕೊಂಡು ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ ಇಷ್ಟು ನೋಡ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಸ್ಟ್ರಾಂಗ್ ಕಾಫಿ ಕೊಡ್ಬಿಟ್ಟು ಮುಂದಿನ ಕತೆ. ಸೊ ನೈಟ್ ಊಟಕ್ಕೆ ಇವತ್ತು ಮೊಟ್ಟೆ ಹಾಗೆ ಚಿಕನ್ ಫ್ರೈ. ಇದು ನಮ್ಮ ದೊಡ್ಡಮ್ಮರ ಊರಿಂದ ತಂದಿರೋಂಥ ಚಿಕನ್ ಫ್ರೈ. ಹಾಗೆ ಇದು ಬೋಟಿ ಕಾಳುಗೊಜ್ಜು, ಇದು ನನ್ನ ಫೇವ್ರೇಟು, ಇದು ನನ್ನ ಹಸ್ಬೆಂಡ್ಗೂ ಫೇವ್ರೇಟು. ಈ ಬೋಟಿ ಮತ್ತು ಕರುಳು, ಇದೇನೋ ಕಳ್ಬೋಟಿ ಎಲ್ಲ ಹಾಕಿ ಮಾಡಿರ್ತಾರೆ. ಏನೋ ಬೋಟಿ ಕಾಳುಗೊಜ್ಜು, ಚಿಕನ್ ಫ್ರೈ, ಮೊಟ್ಟೆ. ಸೊ ಇದೆಲ್ಲ ಊರಿಂದ ತಂದಿರೋದು. ಆ್ಯಂಡ್ ಇಲ್ಲಿ ರೈಸ್ ನಾನು ಮಾಡಿರೋದು, ಜೊತೆಗೆ ಮುದ್ದೆಯನ್ನು ಕೂಡ ಮಾಡ್ತಿದ್ದೀನಿ. ಹಾಗೆ ಇಲ್ಲಿ ಮಟನ್ ಸಾಂಬಾರು. ಸೊ ಇದು ಕೂಡ ಊರಿಂದನೇ ತೊಗೊಬಂದಿದ್ದು. ಹಾಗೆ ನಾನು ಒಬ್ಬಳೇ ಹೋಗಿದ್ದಲ್ವ, ಇವ್ರು ಯಾರು ಬಂದಿರಲಿಲ್ವಲ್ಲ, ಹಾಗಾಗಿ ಇವ್ರಿಗೆ. ಆ್ಯಂಡ್ ಊರಿಂದ ತಂದಿರೋದ್ರಿಂದ ಒಂದು ಅಭ್ಯಾಸ ಏನಂದರೆ, ಈ ಕಬ್ಬಣನ ಕಾಯಿಸ್ಬಿಟ್ಟು ಹಿಂಗೆ 1 2 3 3 ಟೈಮ್ಸ್ ಹಚ್ಚಿರೋದು. ಈಗ ಅವಕ್ಕೂ ಕೂಡ ಹಚ್ಚಬೇಕು. ಯಾವುದಕ್ಕೆ? ಈ ಪಾತ್ರೆ ಇದಕ್ಕೆ ಮತ್ತು ಇದಕ್ಕೆ. ಅಷ್ಟರಲ್ಲಿ ಬಿಸಿ ಮಾಡಿಬಿಡೋಣ. ತುಂಬ ತಿಂಗಳುಗಳ ನಂತರ ಓವೆನ್ ಯೂಸ್ ಮಾಡ್ತಿರೋದು. ನಮ್ಮ ಮನೇಲಿ ಓವೆನ್ ಯೂಸೇ ಆಗಲ್ಲ. ಸೊ ಇವತ್ತು ಓವೆನ್ ಯೂಸ್ ಮಾಡೋಣ, ಬಿಸಿ ಮಾಡಿಬಿಡೋಣ ಇದನ್ನು. ಇನ್ನು ಸೆಕೆ ಇಟ್ಟೋಣ.
ಇದು ಹೊರಗಡೆಯಿಂದ ನಾನ್ ವೆಜ್ ತಂದಿರ್ತೀವಲ್ಲ, ಹಾಗಾಗಿ ಏನೋ ಒಂದು ಪದ್ಧತಿ, ಏನಕ್ಕೆ ಅಂತ ನನಗೂ ಗೊತ್ತಿಲ್ಲ. ಇದು ಏನಕ್ಕೆ ಈ ಥರ ಕಬ್ಬಣ ಹಚ್ಚೋದು? ಸುಮ್ಮನೆ ಹಚ್ತಾರೆ, ಏನಕ್ಕೆ ಅಂತ ಎಕ್ಸಾಕ್ಟಾಗಿ ನಮಗೂ ಗೊತ್ತಿಲ್ಲ. ನಾನ್ ವೆಜ್ ಹೊರಗಡೆಯಿಂದ ತುಂಬ ದೂರದಿಂದ ತಂದಿರ್ತೀವಲ್ಲ ಅಂತಷ್ಟೇ, ರೀಸನ್ ಏನು ಅಂತ ನಮಗೂ ಗೊತ್ತಿಲ್ಲ. ಅವಾಗಿಂದ ಆ ಥರ ಎಲ್ಲ ಅಜ್ಜಿ ಅಂದರೆ ರೂಢಿ ಐತೆ, ಹಂಗಾಗಿ ನಾವು ಅದೇ ಥರ ಫಾಲೋ ಮಾಡ್ತಾಯಿದ್ದೀವಿ ಅಷ್ಟೇ. ಕೆಲವೊಂದಕ್ಕೆ ಎಕ್ಸಾಕ್ಟಾಗಿ ಕಾರಣ ಗೊತ್ತಿಲ್ಲ, ಆದರೆ ಫಾಲೋ ಮಾಡ್ತೀವಲ್ಲ ಆ ಥರದ್ರಲ್ಲಿ ಇದು ಒಂದು. ಈಗ ಊಟಕ್ಕೆ ರೆಡಿ ಮಾಡೋದೆ ಆಯಿತು. ಚಿಕನ್ ಬಿಸಿಯಾಗಿದೆ. ಇವಾಗ ಇನ್ನೊಂದು ಫೇವ್ರೆಟ್ ಪಾರ್ಟು ಹಲಸಲಹಣ್ಣು ಅಂತ ಇದ್ದೀನಿ. ಕಲ್ಲಂಗಡಿ ಹಣ್ಣು ಕುಯ್ತಾ ಇದ್ರೆ ಮನೆಯೆಲ್ಲ ತಂಪಾಗಿ ಆ ಥರ ಆಮೇಲೆ ಘಮ್ ಅಂತೈತೆ, ಘಮ ಘಮ ಅಂತೈತೆ. ಅಯ್ಯಯ್ಯೋ ಅಯ್ಯಯ್ಯೋ, ಇನ್ನ ಹೆಂಗೆ ತಿನ್ನೋದು ಗೊತ್ತಾ? ಕಂಡ
You said never let me go. You said never let me go.
so finally ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಪ್ಪ, ತಲೆಗೆ ಎಣ್ಣೆ ಹಚ್ಚಿ ಒಂಥರ ರಿಲ್ಯಾಕ್ಸ್. ಉಪ್ಪು ಹಾಕು ಅಂದರೆ ಹಾಕ್ಲಿಲ್ಲ, ತಗೋ ಅಲ್ಲೆರಡಾಯ್ತು. ಕಲ್ಲಂಗಡಿ ಹಣ್ಣು ತಿನ್ಬಿಟ್ಟು ಊಟ ಏನು ಅಂದರೆ ಮಧ್ಯಾಹ್ನನೂ ಅಲ್ಲಿ ನಾನ್ ವೆಜ್ ತಿಂದಿದ್ರಿಂದ ಇವಾಗ ನನಗೆ ಊಟ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಫ್ರೂಟ್ಸ್ ತಿನ್ಬಿಟ್ರೆ ಆರಾಮ್ ಅನ್ಸುತ್ತೆ. ಮತ್ತು ಇವತ್ತೊಂದು ಲಾಂಗ್ ಡೇ ಮತ್ತು ಚೆನ್ನಾಗಿದ್ದಿದ್ದು ದಿನ. ಸೊ ನಮ್ಮ ದೊಡ್ಡಮ್ಮವ್ರ ಊರಿಗೆ ನನಗೆ ಯಾವಾಗಲೇ ಏನಕ್ಕೆ ಇನ್ವೈಟ್ ಮಾಡ್ಕೊಂಡು ಡೆಫಿನೆಟಾಗಿ ಹೋಗ್ತೀವಿ, ಮಿಸ್ಸೇ ಮಾಡಲ್ಲ. ಯಾರು ಒಬ್ಬರಂತೂ ಹೋಗೇ ಹೋಗ್ತೀವಿ. ಹೋದ ವರ್ಷ ಸಮನಿ ಬರ್ತಡೇ ಹಿಂದಿನ ದಿನ ಬಂದಿತ್ತು, ಹಾಗಾಗಿ ನೈಟು 12 ಗಂಟೆಗೆ ಹೋಗಿ ಊಟ ಮಾಡ್ಕೊಂಡು ಬಂದಿದ್ದೀವಿ. ಯಾಕೆಂದರೆ ಅವ್ರು ಕರೆದಾಗ ನಾವಿಲ್ಲ ಅಂತ ಹೇಳೋದಿಲ್ಲ, ಡೆಫಿನೆಟಾಗಿ ಹೋಗ್ತೀವಿ. ಸೊ ಈ ಸತಿನೂ ಸುಮ್ಮನೆ ಅದೇ ರೀತಿ ಲೇಟ್ ಆಗುತ್ತೆ, ಮತ್ತು ಅಷ್ಟೊತ್ತಲ್ಲೆಲ್ಲ ತಿಂದು ಬರೋದು ಅಷ್ಟು ಸೆಟ್ಟು ಆಗಲ್ಲ. ಬಂದಮೇಲೆ ಒಂಥರ ರಿಯಾಕ್ಷನ್ ಆಗ್ತಾ ಇರುತ್ತೆ, ಏನೇನೋ ಒಂಥರ ಆಗ್ತಾ ಇರುತ್ತೆ ಅಂದ್ಬಿಟ್ಟು ಬೇಡ ಅಂತ ನಾನು ಒಬ್ಬಳೇ ಹೋಗಿದ್ದೆ. ಆದರೆ ನಮ್ಮ ದೊಡ್ಡಮ್ಮ ಇವ್ರು ಯಾರೂ ಬಂದಿಲ್ಲಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಮತ್ತು ನಮ್ಮ ಮನೇಲಿ ಹಸ್ಬೆಂಡ್ ಮತ್ತು ಸಾಮಾನ್ಯ ಬಂದಿಲ್ಲ. ಹಂಗಾಗಿ ಎಲ್ರಿಗೂ ಸಾಂಬಾರು, ಚಿಕನ್, ಬೋಟಿ ಗೊಜ್ಜು ಎಲ್ಲನೂ ಕೊಟ್ಟು ಕಳಿಸಿದ್ರು. ಸೊ ನಾನು ಅಲ್ಲಿಂದ ಹೋಗಿ ನಾವು ಅಮ್ಮರ ಮನೇಲಿ ಅದನ್ನು ಕೊಟ್ಟು ಅಲ್ಲಿಂದ ಹಸ್ಬೆಂಡ್ ಬಂದು ನನ್ನ ಪಿಕ್ ಮಾಡ್ಕೊಂಡು ನಮ್ಮ ಮನೆಗೆ ಬರೋಷ್ಟೊತ್ತಿಗೆ ತುಂಬಾ ಟೈಮ್ ಆಗೋಯ್ತು. ಒಂದು ಲಾಂಗ್ ಡೇ, ಬೆಳಗ್ಗೆಯಿಂದ ಜರ್ನಿ ಸ್ಟಾರ್ಟ್ ಮಾಡಿದವಳು ಸುತ್ತಾಡ್ತಾನೆ ಇದ್ದೀನಿ, ಸುತ್ತಾಡ್ತಾನೆ ಇದ್ದೀನಿ. ಅವ್ರಿಗೇನಂದ್ರೆ ಬಂದಿಲ್ವಲ್ಲ, ಹಾಗಾಗಿ ಅವ್ರು ಸ್ವಲ್ಪ ತುಂಬ ಅಲ್ಲ ಅಂದ್ರು ಸ್ವಲ್ಪ ಸ್ವಲ್ಪನಾದ್ರು ತಿನ್ನಲಿ, ಇಲ್ಲಿ ಬಂದಿದ್ರೆ ತಿನ್ಕೊಂಡು ಹೋಗ್ತಿದ್ರು, ಬಂದಿಲ್ವಲ್ಲ ಅನ್ನೋದು ಒಂದು. ಸೊ ಈಸ್ಕೊಂಬಂದಿಲ್ಲ ಅಂದರೆ ಅದಕ್ಕೂ ಬೇಜಾರು ಮಾಡ್ಕೊತಾರೆ, ಬಂದರು ಈಸ್ಕೊಂಡು ಹೋಗ್ಲಿಲ್ಲ, ಹಂಗೆ ಹೋದ್ಲು ಹಂಗೆ ಹೋದ್ಲು, ತೊಗೊಂಡೋಗಿ ಕೊಡಲಿಲ್ಲ, ಅವ್ರು ತಿನ್ನಲಿಲ್ಲ ಅಂತ. ಹಂಗಾಗಿ ತೊಗೊಂಡು ಬಂದು ಮಲಗಿಸ್ಕೊಂಡು ತಿನ್ಬೇಡ ತಿನ್ಬೇಡ, ನೆತ್ತತ್ತಿದ್ರೆ ಕೆಮ್ಮು ಬರುತ್ತೆ ಪಾಪ. ಹಂಗೆ ಹಾಗೆ ಇವತ್ತಿನ ನಾನು ವ್ಲಾಗ್ನ ಎಂಡ್ ಮಾಡ್ತೀನಿ. ಹಾಗೆ ನಾನು ಅಲ್ಲೆಲ್ಲ ಹೋದಾಗ ವ್ಲಾಗೆಲ್ಲ ಮಾಡೋಕ್ಕೋಗಲ್ಲ, ಯಾಕೆಂದರೆ ಅವ್ರಿಗೆಲ್ಲ ಅಷ್ಟು ಕಂಫರ್ಟಾಗಿರುತ್ತೋ ಇಲ್ಲೋ, ಹಾಗಾಗಿ ನಾನು ವ್ಲಾಗೆಲ್ಲ ಏನೂ ಮಾಡಲಿಲ್ಲ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much.